ವಿಶೇಷವಾದಂಥ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ.
ಸೂರ್ಯ ಹುಟ್ಟೆ ಸಮಯದಲ್ಲಿ ಲಕ್ಷ್ಮೀ ನರಸಿಂಹಗೆ ಬೆಳಕು ಬೀಳುತ್ತೆ. ಸೂರ್ಯ ಕರೆಕ್ಟಾಗಿ ಬಿಂಬ ಬಿದ್ದಷ್ಟು ಆ ಸ್ವಾಮಿಯವರಿಗೆ ಒಂದು ಕಲೆ ಬರುತ್ತೆ.
ಮಂಗಳಮುಖಿಯರು ಬರ್ತಾರೆ, ಇದ್ರ ಬಗ್ಗೆ ತಿಳಿಸಿ.
ಒಂದೊಂದು ಅವ್ರು ಅಲಂಕಾರ ಮಾಡ್ಕೊಂಡಿರ್ತಾರಲ್ಲ, ಹೂವಿನ ಅಲಂಕಾರ, ಅದು ಲಕ್ಷಾಂತರ ರೂಪಾಯಿ ಇರುತ್ತೆ. 10,000ದಿಂದ ಹಿಡಿದು 1.5 ಲಕ್ಷ 2 ಲಕ್ಷ ರೂಪಾಯಿ ಗಂಟೆ ಇರುತ್ತೆ. ಅವ್ರ ಹತ್ರ ಜ್ಯುವೆಲರೀಸು ಎಷ್ಟಿರ್ತೈತೋ ಅಷ್ಟೆಲ್ಲ ಹಾಕೊಂಡಿರ್ತಾರೆ. ನಮಗೆ ಇನ್ನು ಮುಂದಿನ ಪೀಳಿಗೆಯಲ್ಲಿ ಮಾಮೂಲಿ ಜನತರ ಆಗಲಿ ಅಂತ ಸ್ವಾಮಿ ಹತ್ರ ಕೇಳ್ಕೊಂಡು ಹರಕೆ ಕಟ್ಕೊಂಡು. ಆಮೇಲೆ ಬೆಂಗಳೂರಲ್ಲಿ ಒಂದೇ ಕರ್ಗ ಆಗೋದು, ಇಲ್ಲ ಆ ಥರದ್ದು ಒಂದು 200 ಕರ್ಗ ಆಗುತ್ತೆ.